ನಿಮ್ದು ಹಾಕಿದೀವ್ರಿ ಇಪ್ಪತ್ತ್ ಮೂರನೇ ತಾರೀಕು ಚೌಳಿ
ಪಕ್ಕದ ಅದಾಗಿದೆ, ಪಕ್ಕದ ಆಂಧ್ರದಲ್ಲಿ ರೈತರು ಬೀದಿಗೆ ಬರ್ತಾ ಇಲ್ಲ, ಟೊಮಾಟೊ ಸುರಿತಾ ಇಲ್ಲ, ಮಾವು ಸುರಿತಾ ಇಲ್ಲ. ಅವ್ರಿಗೆ ಅಲ್ಲಿನ ಸರ್ಕಾರ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಆದರೆ ಇಲ್ಲಿ ಮಾವು ಸಮೀಕ್ಷೆನೂ ಕೊಟ್ಟಿದ್ದೀರಾ ನಿರಂತರವಾಗಿ ಮೂರು ತಿಂಗಳಿಂದ ನಮ್ಮ ಮಾವುಗೆ ಮತ್ತು ಟೊಮಾಟೊಗೆ ಬೆಂಬಲ ಬೆಲೆ ಬೇಕು ಅಂತೇಳಿ ನಮ್ಮ ಮುಳಬಾಗಿಲಲ್ಲಿ ಎರಡು ಸರಿ ನಿಮ್ಮ ಮುಖಾಂತರ ಸರ್ಕಾರಕ್ಕೂ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಭೆನೂ ಆಯಿತು, ಅವರು ಸಮೀಕ್ಷೆನೂ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಸಹ ನಿನ್ನೆ ಸಚಿವ ಸಂಪುಟದಲ್ಲಿ ಮತ್ತೆ ಮಾವು ಸಮೀಕ್ಷೆ ಮಾಡಬೇಕು, ಟೊಮಾಟೊ ಸಮೀಕ್ಷೆ ಮಾಡಬೇಕು ಅಂತೇಳಿ ಅದೇನೋ ರೈತರಿಗೆ ಕೊಡೋ ಅಂತ ಉದ್ದೇಶ ಇಲ್ಲ ಅವರಿಗೆ. ಅದ್ರ ಜೊತೆಗೆ ಇವತ್ತು ಮ ಇದು ಶ್ರೀನಿವಾಸಪುರದಲ್ಲಿ ಮೊಹಮ್ಮದ್ ಶಫಿ ಅನ್ನೋರು ಸುಮಾರು ಕೋಟ್ಯಾಂತರ ರೂಪಾಯಿ ಮಾವಿನ ತೋಟಗಳ ಮೇಲೆ ಬಂಡವಾಳ ಹಾಕಿ ಬೆಲೆ ಕುಸಿತದಿಂದ ನಿನ್ನೆ ತೊಟ್ಲಿ ಗ್ರಾಮದಲ್ಲಿ ತೋಟದಲ್ಲಿ ಕಾಯಿ ಕೀಳುವಾಗ ಈ ಒಂದು ಬೆಂಗಳೂರ ಅಂದರೆ ತೋತಾಪುರಿಗೆ ರೇಟ್ ಇಲ್ಲ, ನೋ ಸೇಲಿಂದ ಒಂದು ಸಾವಿರ ಎರಡು ಸಾವಿರ ಅಂದಿದ್ದಾಗನ ಅಲ್ಲೇ ಹೃದಯಾಘಾತ ಆಗಿ ಸತ್ತೋಗಿದ್ದಾರೆ. ಮೂರು ಜನ ಮಕ್ಕಳಿದೆ, ಹೆಣ್ಣು ಮಕ್ಕಳಿದ್ದಾರೆ. ಅಂದರೆ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡೋದಕ್ಕೆ ಇನ್ನೆಷ್ಟು ಸಾವು ಬೇಕು ನಮಗಂತೂ ಗೊತ್ತಾಗ್ತಾ ಇಲ್ಲ.
ಶ್ರೀನಿವಾಸಪುರದಲ್ಲಿ ತೀರೋಗಿರೋದು ಶಫಿ ಅಂತ.
ಶ್ರೀನಿವಾಸಪುರ ಅಲ್ಲಿ ನಾವು ಅದಕ್ಕೆ ನಮ್ಮ ನಿಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರತಿ ಟನ್ನಿಗೆ ಒಂದು ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಟೊಮಾಟೊ ಮತ್ತು ಕ್ಯಾಪ್ಸಿಕಮ್ಗೆ ಹದಿನೈದು ರೂಪಾಯಿ ಘೋಷಣೆ ಮಾಡಿ, ಅದ್ರ ಜೊತೆಗೆ ಅವ್ರು ಮೃತಪಟ್ಟಿರುವಂಥ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು. ಆದಷ್ಟು ಬೇಗ ಎಲ್ಲ ತಾಲೂಕು ದಂಡಾಧಿಕಾರಿಗಳ ಜೊತೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆ ಮಾಡಿ ಆಲ್ರೆಡಿ ವರದಿ ತಗೊಂಡಿದ್ದಾರೆ. ಮತ್ತೊಮ್ಮೆ ವರದಿ ತಗೊಂಡು ಸರ್ಕಾರಕ್ಕೆ ಕಳಿಸಿ ಕನಿಷ್ಠ ರೈತರ ಒಂದು ಕಷ್ಟಕ್ಕೆ ಸ್ಪಂದಿಸಬೇಕು ಅಂತೇಳಿ ನಿಮ್ಮ ಮುಖಾಂತರ ಒಂದು ಮನವಿ.
ಮಾವು ಬೆಳೆ ಇದೆ, ಜೊತೆಗೆ ನಮ್ಮ ಕೋಲಾರ ಜಿಲ್ಲೆ ಟೊಮೆಟೊಗೆ ಫೇಮಸ್ಸು. ಅಂಥದ್ರಲ್ಲಿ ನಮ್ಮ ರೈತರಿಗೆ ಅನಾನುಕೂಲ ಆಗಿದೆ ಅಂತ ತಾವು ಮನವಿ ಕೊಟ್ಟಿದ್ದೀರಾ. ನಾನು ಇದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು, ನಿಮ್ಮ ಮನವಿಯನ್ನ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನವನ್ನ ಮಾಡ್ತೀನಿ.
ಖಂಡಿತ.
ರಾಜ್ಯದಲ್ಲಿ ಟೊಮೊಟೊ ಹಾಗೂ ಮಾವು ಬೆಳೆ ಕುಸಿತದಿಂದ ರೈತರು ತುಂಬ ಕಂಗಾಲಾಗಿದ್ದಾರೆ. ರೈತರನ್ನು ರಕ್ಷಣೆ ಮಾಡಲು ಕರ್ನಾಟಕ ಸರ್ಕಾರ ವಿಫಲ ಆಗಿದೆ. ಪಕ್ಕದ ರಾಜ್ಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಿಸಿ ಘೋಷಣೆ ಮಾಡಿ ರೈತರನ್ನು ಕಾಪಾಡ್ಕೊತಾ ಇದ್ದಾರೆ ಅವರು. ಅವ್ರಿಗೆ ರೈತರ ಬೆಲೆ ಗೊತ್ತು ಅವ್ರಿಗೆ, ಪಕ್ಕದ ರಾಜ್ಯದವ್ರಿಗೆ. ನಮ್ಮ ಕರ್ನಾಟಕ ಸರ್ಕಾರದವ್ರಿಗೆ ರೈತರ ಬೆಲೆ ಗೊತ್ತಿಲ್ವಾ? ರೈತರು ಬೆಳೆಯೋ ತಿನ್ನಲ್ವಾ ಅವರು? ರೈತರನ್ನ ಕಾಪಾಡ್ಕೋಬೇಕು ಅನ್ನೋ ಜವಾಬ್ದಾರಿ ಅವರಲ್ಲಿ ಇಲ್ವಾ? ಸ್ವಾಮಿ, ಈ ಮೂಲಕ ನಿಮಗೆಲ್ಲ ತಿಳಿಸೋದೇನು ಅಂದರೆ, ಲಾಸ್ ಆಗ್ತೀವಿ ಅಂತ ಗೊತ್ತಿದ್ದು ರೈತ ಬೆಳೆ ಮಾಡೋಕೆ ಹೋಗ್ತಾನೆ. ಕಾರಣ ಏನು ಅಂದರೆ, ಅದು ನಮ್ಮ ನಮ್ಮನ್ನು ನಿಮ್ಮನ್ನು ಎಲ್ಲ ಸಾಕೋದಕ್ಕೋಸ್ಕರ ರೈತ ಪಡೋ ಕಷ್ಟ ಅದು. ಆ ಕಷ್ಟಕ್ಕೆ ಸ್ವಲ್ಪ ಆದರೂ ನಾವು ಬೆಂಬಲ ಕೊಟ್ಟು ಅವ್ರಿಗೆ ಅವ್ರನ್ನ ಕಾಪಾಡ್ಕೋಬೇಕು, ನಮ್ಮ ಸರ್ಕಾರದಿಂದ ನಾವು ಅವ್ರಿಗೇನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನೀವು ಸರ್ಕಾರ ನಡೆಸಿ. ದಯವಿಟ್ಟು ನಿಮ್ಮ ಸ್ವಂತ ಲಾಭಕ್ಕೋಸ್ಕರ ನೀವು ಸಂಪುಟ ಸಭೆ ಇನ್ನೊಂದು ಸಭೆ ಅಂತ ಮಾಡಿಕೊಂಡು ಅಲ್ಲೊಂದು ಖರ್ಚು ವೆಚ್ಚಗಳು ಮಾಡಿಕೊಂಡು ನೆಮ್ಮದಿಯಾಗಿ ಮಜಾ ಮಾಡೋದಲ್ಲ. ದಯವಿಟ್ಟು ನೋಡಿ, ಇತ್ತೀಚೆಗೆ ಕೋಟ್ಯಾಂತರ ರೂಪಾಯಿ ಬೆಲೆ ದುಡ್ಡನ್ನು ಹಾಕಿ ಮಾವು ವ್ಯಾಪಾರಗಾರರು ಅವರು ಬಯಸಿದಂಥ ಬೆಲೆ ಬರದೇ ಇರೋ ಕಾರಣಕ್ಕೆ ಮೊಹಮ್ಮದ್ ಶಫಿ ಅನ್ನೋರು ಶ್ರೀನಿವಾಸಪುರದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇನ್ನು ಎಷ್ಟು ಜನ ಸಾವು ನೋಡಿ ನಿಮ್ಗೆ ಏನಾದರೂ ಕರುಣೆ ಬರುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ. ಬಟ್ ನೀವು ಜನರ ಸಾವೇ ಕೋರ್ತಾ ಇದ್ದೀರಾ, ರೈತರ ಸಾವು ಕೋರ್ತಾ ಇದ್ದೀರಾ. ಆದರೆ ನಾವು ರೈತ ಪರ ಹೋರಾಟಗಾರರು ಕೇಳ್ತಾನೆ ಇದ್ದೀವಿ, ರೈತರನ್ನ ಕಾಪಾಡಿ, ರೈತರ ಬೆಂಬಲ ಕೊಡಿ, ಬೆಂಬಲ ಬೆಲೆ ಕೊಡಿ ಅಂತ ಕೇಳ್ತಾನೆ ಇದ್ದೀವಿ. ಆದರೂ ತಾವು ಅದ್ರ ಬಗ್ಗೆ ಕಿಂಚಿತ್ತು ಚಕರ ಇದ್ದೀರಾ, ನಿಮ್ಮ ಅಷ್ಟಕ್ಕೆ ನೀವು ಇದ್ರೆ ಈ ಸರ್ಕಾರ ಏನಕ್ಕೆ? ದಯವಿಟ್ಟು ರೈತರನ್ನು ಕಾಪಾಡಿ, ರೈತರ ಬಗ್ಗೆ ಕಾಳಜಿ ವಹಿಸಿ. ಇಲ್ಲ ಅಂದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳೋದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಸಿದ್ಧವಾಗಿದೆ.
ಕೋಲಾರ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಬೈರತಿ ಸುರೇಶ್ವರವರೇ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಕೃಷಿ ಮಂತ್ರಿಗಳೇ, ತೋಟಗಾರಿಕೆ ಮಂತ್ರಿಗಳೇ, ಇನ್ನೆಷ್ಟು ಮಾವು ಮತ್ತು ಟೊಮೆಟೊ ಬೆಳೆಗಾರರ ಬಲಿ ಬೇಕು ನಿಮಗೆ? ಈಗಾಗಲೇ ನಿರಂತರವಾಗಿ ಮೂರು ತಿಂಗಳಿಂದ ನಾವು ಮಾವು ಮತ್ತು ಟೊಮೆಟೊ ಬೆಳೆಗೆ ಬೆಂಬಲ ಬೆಲೆ ಕೊಡಿ, ನಮ್ಮ ಸರ್ಕಾರಗಳು ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಅಂತೇಳಿ ನಿರಂತರವಾಗಿ ರಸ್ತೆಗಳಲ್ಲಿ ಸುರಿತಾ ಇದ್ದೀವಿ, ಬಂದ್ ಮಾಡ್ತಾ ಇದ್ದೀವಿ. ಮತ್ತು ಬ ಶ್ರೀನಿವಾಸಪುರ ತಾಲೂಕು ಬಂದನ್ನು ಆಯಿತು, ಎಲ್ಲ ಆಯಿತು. ಆದರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸರ್ಕಾರಕ್ಕೆ ಮಾವು ಮತ್ತು ಟೊಮೆಟೊ ಬೆಳೆಗಾರರ ಮೇಲೆ ಕನಿಕರ ಯಾಕೆ ಬರ್ತಾ ಇಲ್ಲ? ಪಕ್ಕದ ಆಂಧ್ರದಲ್ಲಿ ಯಾವ ರೈತರು ಬೀದಿಗೆ ಬರ್ತಾ ಇಲ್ಲ, ಟೊಮಾಟೋನ ಸುರಿತಾ ಇಲ್ಲ, ಮಾವು ಸುರಿತಾ ಇಲ್ಲ. ಆದರೆ ಅವ್ರಿಗೆ ಆ ಸರ್ಕಾರ ಆ ರೈತರನ್ನ ಕಷ್ಟನ ನೋಡಿ ಸಮೀಕ್ಷೆ ಪ್ರಕಾರ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನು ರೋಗ ಬಂದೈತೆ ಈ ಒಂದು ರೈತರ ಪರ ನಿಲ್ಲೋದಕ್ಕೆ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಕೋಟ್ಯಾಂತರ ರೂಪಾಯಿ ಮಾವು ತೋಟಗಳ ಮೇಲೆ ಬಂಡವಾಳ ಹಾಕಿದಂತಹ ಮಾವಿನ ವ್ಯಾಪಾರಿ ಮೊಹಮ್ಮದ್ ಶಫಿ ಅನ್ನೋರು ನಿನ್ನೆ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತದಿಂದ ಹತಾಶರಾಗಿ ಹೃದಯಾಘಾತದಿಂದ ಇವತ್ತು ಸಾವನ್ನಪ್ಪಿದ್ದಾರೆ. ಅದು ಅವರ ಸಾವಲ್ಲ, ಸಹಜ ಸಾವಲ್ಲ, ಸರ್ಕಾರ ಮತ್ತು ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯದಿಂದ ಆ ಒಬ್ಬ ವ್ಯಾಪಾರಿಯನ್ನು ಬಲಿ ತೆಗೆದುಕೊಂಡಿದೆ. ಇನ್ನೆಷ್ಟು ಬಲಿ ಬೇಕು ನಿಮಗೆ ಮಾವು ಮತ್ತು ಟೊಮಾಟೊ ಬೆಳೆಗಾರರ ಒಂದು ರಕ್ಷಣೆ ಮಾಡಲು ಸರ್ಕಾರಗಳೇ? ಈ ಕೂಡಲೇ ಉಸ್ತುವಾರಿ ಸಚಿವರಿಗೆ ಮತ್ತು ಸರ್ಕಾರ ನಿನ್ನೆ ಸಚಿವ ಸಂಪುಟ ನಡೆದಿದೆ, ಆ ಸಚಿವ ಸಂಪುಟದಲ್ಲಿ ನೆಪ ಮಾತ್ರಕ್ಕೆ ಮಾವು ಬೆಳೆಗಾರರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಮತ್ತೆ ಸಮೀಕ್ಷೆ ಮಾಡುವ ಮುಖಾಂತರ ನಾವು ಬೆಂಬಲ ಬೆಲೆ ಘೋಷಣೆ ಮಾಡ್ತೀವಿ ಅಂತ ಹೇಳಿದೆ. ಅಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿದ್ದಣ ಮತ್ತೆ ವಾಪಸ್ ಬರಲ್ಲ. ಅದರಂತೆ ಇವತ್ತು ಇನ್ನು ಹದಿನೈದು ದಿನ ಆಗಿದೆ ಅಂದರೆ ಸಂಪೂರ್ಣವಾಗಿ ಮಾವಿನ ಫಸಲು ಸಂಪೂರ್ಣವಾಗಿ ಮುಗ್ದೋಗ್ತದೆ. ಇನ್ನೇನು ನೀವು ಪಿಂಡ ನೀವು ಬೆಂಬಲ ಬೆಲೆ ಘೋಷಣೆ ಮಾಡೋದು, ಇನ್ನೆಷ್ಟು ಬಲಿ ಬೇಕು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಉಸ್ತುವಾರಿ ಸಚಿವರೇ, ಕೋಲಾರ ಜಿಲ್ಲೆಯ ರೈತರ ಪರವಾಗಿ, ಮಾವು ಮತ್ತು ಟೊಮೆಟೊ ಬೆಳೆಗಾರರ ಪರವಾಗಿ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇದೇ ಇಪ್ಪತ್ತೇಳನೇ ತಾರೀಕು ನೀವು ಕೆಂಪೇಗೌಡ ಜಯಂತಿಯ ಉದ್ಘಾಟನೆಗೆ ಕೋಲಾರಕ್ಕೆ ಬರಲೇಬೇಕು.
ಆ ಬರೋಕ್ಕೂ ಮುಂಚೆ ಮಾವು ಮತ್ತು ಟೊಮೊಟೊಗೆ ಬೆಂಬಲ ಬೆಲೆ ಘೋಷಣೆ ಮಾಡದೆ ಈ ಕೋಲಾರ ರಾಜ್ಯಕ್ಕೆ ಹೆಜ್ಜೆ ಇಟ್ಟರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಕಾರ್ಯಕ್ರಮದಲ್ಲಿ ನಿಮ್ಮ ಮುಖಕ್ಕೆ ನಿಮ್ಮ ಮ- ವಿರುದ್ಧ ಕಪ್ಪು ಬಟ್ಟೆ ಹಾರಿಸುವ ಒಂದು ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ನಾವು ನಿಮಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಏನು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಅಪಘಾತದಿಂದ ಮೃತಪಟ್ಟಿರುವ ಮೊಹಮ್ಮದ್ ಶಫಿ ಅವರ ಕುಟುಂಬಕ್ಕೆ ಈ ಕೂಡಲೇ ಸರ್ಕಾರ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ನೀಡುವ ಮುಖಾಂತರ ಆ ಒಂದು ನೊಂದ ರೈತರ ಕುಟುಂಬದ ಪರ ನಿಲ್ಲಬೇಕಂತೇಳಿ ಸಹ ಮನವಿಯನ್ನು ಮಾಡ್ತಾ ಇದ್ದೀವಿ.